Hi friends, ನೋಡಿ, ಸೊ ಮೋದಿ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಅದು ಏನಪ್ಪ ಗುಡ್ ನ್ಯೂಸ್ ಎತ್ತ ಏನು, ಗೃಹಲಕ್ಷ್ಮಿಯರು ಕೂಡ ಈ ವಿಡಿಯೋನ, ಓಕೆ, ನಿಮ್ಮನೇಲೂ ಕೂಡ ರೈತರಿರ್ತಾರೆ, ಸೊ ನೀವು ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೋಡ್ಕೊಳ್ಳಿ. ಓಕೆ, ಏಕೆಂದರೆ ಯೂಸ್ಫುಲ್ ಆಗಿರ್ತಕ್ಕಂಥ ವಿಡಿಯೋ ಅಂತಲೇ ಹೇಳ್ಬೋದು. ಹೌದು, ಮೋದಿ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ನೋಟಿಫಿಕೇಷನ್ ಬಂದೇ ತಲುಪುತ್ತೆ. ಅದೇ ರೀತಿ ನಿಮಗೆ ಏನಾದರೂ ಡೌಟ್ ಇದ್ದರೆ, ಯಾವ್ದ್ರ ಬಗ್ಗೆನಾದರೂ ಡೌಟ್ ಇದ್ದರೆ, ಓಕೆ, ಆದರೂ ಓಕೆ ಕಮೆಂಟ್ ಮಾಡಿ. ಮೋದಿ ಸರ್ಕಾರದ ಬಗ್ಗೆ, ಓಕೆ, ಗೃಹ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ, ಅಥವಾ ಓಕೆ ಟೈಲರಿಂಗ್ ಮಿಷಿನ್ ಏನಿದೆನಾ ಪಿ ಎಮ್ ಕ ವಿಶ್ವಕರ್ಮ ಯೋಜನೆ ಅದ್ರ ಬಗ್ಗೆ, ಓಕೆ, ಏನೇ ಡೌಟ್ ಇದ್ದರೂ ಓಕೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಹೌದು, ಮೋದಿ ಸರ್ಕಾರದಿಂದ ನಮಗೆ ಇದುವರೆಗೂ ಕೂಡ ಆರು ಸಾವಿರ ಬರ್ತಾಯಿತ್ತು, ಎಲ್ರಿಗೂ ಗೊತ್ತಿದೆ, ಆರು ಸಾವಿರ ಬರ್ತಾಯಿತ್ತು. ಓಕೆ, ಕಂತುಗಳ ಮೇಲೆ ಇದು ಇದುವರೆಗೂ ಕೂಡ ಹದಿನೇಳು ಕಂತು ಬಂದಿದೆ. ಓಕೆ, ಇದೀಗ ಅಮೌಂಟನ್ನು ಹೆಚ್ಚಿಗೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದೇ ನಿಮಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭವಾಗಿ ಇದು ಇದುವರೆಗೂ ಕೂಡ ಹದಿನೇಳು ಕಂತು ಜಮಾ ಆಗಿದೆ. ಇವಾಗ ಕೇಂದ್ರ ಬಜೆಟ್ನಲ್ಲಿ ಇದೀಗ ಕೇಂದ್ರ ಬಜೆಟ್ನಲ್ಲಿ ಎಂಟು ಸಾವಿರ ಜಾಸ್ತಿ ಮಾಡಬೇಕು ಅಂತ ಹೇಳಿ ಅನುದಾನವನ್ನು ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ವರ್ಷದಲ್ಲಿ ಮೂರು ಬಾರಿ ಕೊಡ್ತಾ ಇದ್ದರು ಇದುವರೆಗೂ, ಈಗ ನಾಲ್ಕು ಕಂತನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ತಿದ್ದಾರೆ. ಇದೇ ಮೋದಿ ಸರ್ಕಾರದಿಂದ ಬಂದಿರತಕ್ಕಂಥ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಓಕೆನಾ? ಸೊ ಎಲ್ಲ ನಿಮಗೆ ಯಾರಾದರೂ ಇದುವರೆಗೂ ಅರ್ಜಿ ಸಲ್ಲಿಸಿಲ್ಲ ಅಂದರೆ ನೀವೇನು ಮಾಡಬೇಕಪ್ಪ ಅಂದರೆ, ನಿಮ್ಮ ರೈತ ಕೇಂದ್ರಗಳು ಏನಿರ್ತವೋ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸದ್ ಸಲ್ಲಿಸ್ಬೋದು. ಓಕೆನಾ? ಇಲ್ಲ ಆನ್ಲೈನಲ್ಲೂ ಕೂಡ ಯಾವುದಾದ್ರೂ ಆನ್ಲೈನ್ ಸೆಂಟ್ರಲ್ಲೂ ಕೂಡ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಆನ್ಲೈನ್ ಅರ್ಜಿಯನ್ನು ನೀವು ಏನೇನು ತೊಗೊಂಡು ಹೋಗ್ಬೇಕು ಅಂದರೆ, ಒಂದು ಆಧಾರ್ ಕಾರ್ಡು, ಓಕೆ, ನಿಮ್ಮದು ಪಾಣಿ, ಮತ್ತು ಅದೇ ರೀತಿ ನಿಮ್ಮದು ರೇಷನ್ ಕಾರ್ಡು, ಪ್ರತಿಯೊಂದನ್ನು ಕೂಡ ನೀವು ಅರ್ಜಿಯನ್ನು ತಗೊ ಸಲ್ಸೋಕ್ಕೆ ತೊಗೊಂಡು ಹೋಗ್ಬೇಕು. ಇದಿಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching, bye, take care.